ಮಂಜುನಾಥಯಾನಮ್ಮ ಮಂಜುನಾಥಯಾನಮ್ಮ ವಿಶೇಷವಾಗಿ ಇವತ್ತಿನ ದಿನ ಸಹಸ್ರಾರು ಭಕ್ತರ ಒಂದು ಸಮ್ಮುಖದಲ್ಲಿ ಇವತ್ತು ಮೆರವಣಿಗೆ ಆಗ್ತಾ ಇದೆ ಅಂದರೆ ನೀವೇ ನೋಡ್ತಿರ್ಬೋದು. ವಿಶೇಷವಾಗಿ ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಒಂದು ಮಾತುಗಳು ಇರ್ಬೋದು ಮತ್ತು ದ ವೀರೇಂದ್ರ ಹೆಗಡೆಯವರ ಬಗ್ಗೆ ಅವಹೇಳನಕಾರಿ ಮಾತಿರ್ಬೋದು. ಇದು ಎಷ್ಟೊಂದು ಅಂದರೆ ಲಕ್ಷಗಟ್ಟಲೆ ಇರುವಂಥ ಭಕ್ತಾದಿಗಳಿಗೆ ಮನಸ್ಸಿಗೆ ಘಾಸಿಯಾಗಿದೆ. ವಿಶೇಷವಾಗಿ ಧರ್ಮಸ್ಥಳದಿಂದ ಹಲವಾರು ಎಲ್ಲ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಹಸ್ರಾರು ಜನಮುಖ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅಂಥ ಒಂದು ಒಳ್ಳೆಯ ಕಾರ್ಯಕ್ರಮಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸದೆ ಅದು ಅವಹೇಳನಕಾರಣ ಮಾಡ್ತಾ ಇದ್ದಾರೆ. ನಿಜವಾಗೂ ಖೇದಕರ. ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತು ಮಳೆ ಸತೆ ನಮಗೆ ಸಹಕಾರ ಕೊಟ್ಟಿದೆ. ಅಂದರೆ ಮಳೆ ಬರ್ತಾ ಇತ್ತು, ಆ ಬ ದೇವರನ್ನೇ ಕೇಳ್ಕೊಂಡು ನಾವು ಅನ್ಯಾಯದ ವಿರುದ್ಧ ಹೋರಾಡ್ತಾ ಇದ್ದೇವೆ, ನೀವು ಸಹಕಾರ ಕೊಡು ಮಾಡ್ಯಾರ ಅಂದಾಗ ಮಳೆ ನಿಂತು ವಿಶೇಷವಾಗಿ ಇವತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಕೂಡಿದ್ದೇವೆ. ಇದು ಬರೀ ಕರ್ಟನ್ ರೇಸರ್. ಮುಂದಿನ ದಿನಗಳಲ್ಲಿ ಸಹಕಾರ ಸಹಕಾರ ಆ ಸರ್ಕಾರ ನಮ್ಮ ಜೊತೆ ಇದ್ದು ಸಹಕಾರ ಕೊಡ್ಬೇಕು. ಯಾಕಂದ್ರೆ ಎಸ್ ಐ ಟಿ ಬಗ್ಗೆ ನಮ್ದೇನೂ ಅಭ್ಯಂತರ ಇಲ್ಲ, ಅವ್ರು ಏನು ತನಿಖೆ ಮಾಡ್ತಾರೋ ಮಾಡಲಿ, ಆದರೆ ಸ್ವಾಗತಕ್ಕೆ ಸ್ವಾಗತ ಮಾಡ್ತೇವೆ ನಾವು. ಆದರೆ ಕ್ಷೇತ್ರದ ಬಗ್ಗೆ ದಯವಿಟ್ಟು ಅವಹೇಳನಕಾರ ಯಾರೂ ಮಾತಾಡಬಾರ್ದು. ಆ ದೇವರ ಒಂದು ಆಶೀರ್ವಾದ ಎಲ್ಲರೂ ಪಡಿಬೇಕು. ಮುಂದಿನ ದಿನಗಳಲ್ಲಿ ಅತಿ ಒಂದು ಈ ಹದಿನೇಳನೇ ತಾರೀಕು ದಿನದಂದು ನಮ್ಮ ಹುಬ್ಬಳ್ಳಿಯಲ್ಲಿ ಅಂಬೇಡ್ಕರ್ ವೃತ್ತದಿಂದ ಕಿತ್ತೂರು ಚೆನ್ನಮ್ಮ ವೃತ್ತದವರೆಗೆ ಮೆರವಣಿಗೆ ಇರ್ತದೆ. ಧನ್ಯವಾದಗಳು.